ಕುಮಾರ್ ಬಂಗಾರಪ್ಪನವರು ಕಾಂಗ್ರೆಸ್ಗೆ ಹೋಗ್ತಾರೆ ಅನ್ನುವಂಥ ಮಾತುಗಳು ಕೇಳ್ಬರ್ತಾರೆ.
ಬೇರೆ ಪ್ರಶ್ನೆ ಕೇಳೋಣ.
ಸರ್, ವಿಳಂಬ ಆಗ್ತಾ ಇದೆಯಾ ಅಂತ ಈ ವಿಷಯ, ಈ ಈ ವಿಚಾರದ ಕ್ರಮ ಕೈಗೊಳ್ಳಕ್ಕೆ ವಿಳಂಬ ಆಗ್ತಾ ಇದೆಯಾ ಅಂತ.
ಅರುಣ್ ಪುತ್ತಿಲ ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡೋ ನಿರ್ಧಾರ.
ನೋಡ್ರಿ, ವಿಳಂಬದ ಪ್ರಶ್ನೆಗಿಂತ ಹೆಚ್ಚಾಗಿ ನೋಡಿ, ರಾಜಕಾರಣ ಮಾಡಲಿ, ಕಾಂಗ್ರೆಸ್ ಪಕ್ಷದವರು ಮಾಡಲಿ, ನಾವು ಮಾಡ್ತೇವೆ. ಆದರೆ ಈ ರೀತಿ ದೇಶದ್ರೋಹಿಗಳ ಈ ರೀತಿ ನಡವಳಿಕೆ ಏನಿದೆ, ಇದನ್ನು ನಮಗಿಂತ ಮೊದಲು ಕಾಂಗ್ರೆಸ್ ಪಕ್ಷದವ್ರು ಖಂಡಿಸ್ಬೇಕಾಯಿತು. ನಿಮ್ಮ ಸರ್ಕಾರ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿದೆ. ನಿಮ್ಮ ಒಬ್ಬ ರಾಜ್ಯಸಭಾ ಎಂ ಪಿ ಗೆದ್ದಂಥ ಸಂದರ್ಭದಲ್ಲಿ ಅವರ ಹಿಂಬಾಲಕರು ಏನಿದ್ದಾರೆ, ಇವತ್ತು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾರೆ ಅಂತ ಹೇಳಿದ್ರೆ ಅವರ ಮಾನಸಿಕ ಸ್ಥಿತಿ ಏನಿದೆ, ರಾಜ್ಯಸಭಾ ಸದಸ್ಯರ ಮಾನಸಿಕ ಸ್ಥಿತಿ ಏನು, ಅವರ ಹಿಂಬಾಲಕರ ಮಾನಸಿಕ ಸ್ಥಿತಿ ಏನು, ಯಾವ ದಿಕ್ಕಿನಲ್ಲಿ ಇವತ್ತು ರಾಜ್ಯವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ? ಇಂಥ ಪುಂಡಾಟರಿಗೆ, ದೇಶದ್ರೋಹಿಗಳಿಗೆ ರಕ್ಷಣೆಯನ್ನು ಕೊಡೋದ್ರ ಮೂಲಕ ಯಾವ ಸಂದೇಶವನ್ನು ರಾಜ್ಯಕ್ಕೆ, ದೇಶಕ್ಕೆ ಕೊಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದವರು? ಈ ಥರ ಉದ್ದಟತನದಿಂದನೇ ಇವತ್ತು ಕಾಂಗ್ರೆಸ್ ಪಕ್ಷ ಇಡೀ ದೇಶದಲ್ಲಿ ಇವತ್ತು ದಿವಾಳಿ ಆಗಿರ್ತಕ್ಕಂಥದ್ದು. ಇನ್ನೂ ಕೂಡ ಬುದ್ಧಿ ಬಂದಿಲ್ಲ ಅಂತ ಹೇಳಿದ್ರೆ ಇಂಥ ವಿಚಾರದಲ್ಲೂ ಕೂಡ ಅವರು ಒಳಗಾಗ್ತಕ್ಕಂಥ ನಿಟ್ಟಿನಲ್ಲೂ ಕೂಡ ದೇಶದ್ರೋಹಿಗಳನ್ನ ಒಳಗಾಕಬೇಕು ಅಂತ ನಾವು ಒತ್ತಾಯ ಮಾಡಿದ್ರೆ ಅದ್ರ ಬಗ್ಗೆನೂ ಮೀನಾಮೇಷ ಮಾಡ್ತಾರೆ ಅಂತ ಹೇಳಿದ್ರೆ ಇವರು ಅಲ್ಪಸಂಖ್ಯಾತರಿಂದನೇ ಅಧಿಕಾರಕ್ಕೆ ಬಂದಿದ್ದೇವೆ ಅನ್ನೋ ಭಾವನೆಯಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಇದ್ದಾರೆ ಅಂತ ಕಾಣ್ತದೆ. ಈಗಲೂ ನಾನು ಒತ್ತಾಯ ಮಾಡ್ತೇನೆ ರಾಜ್ಯ ಸರ್ಕಾರಕ್ಕೆ, ತತ್ಕ್ಷಣ ತಪ್ಪಿತಸ್ಥರನ್ನ ಎಫ್ ಎಸ್ ಎಲ್ ರಿಪೋರ್ಟು ಮತ್ತೊಂದು ಅಂತೇಳಿ ಸಬೂಬನ್ನು ಕೊಡ್ದೇನೆ ಇವತ್ತು ದೇಶದ್ರೋಹಿಗಳನ್ನು ಒಳಗೆ ಹಾಕಬೇಕು ಅಂತೇಳಿ ನಾನು ತಮ್ಮ ಮೂಲಕ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ.